ಕರ್ನಾಟಕದ ಪಿಡಿಒಗಳಿಗೆ ಎರಡು ಮುಖ್ಯ ಅಪ್ಡೇಟ್ಸ್ ಬಂದಿವೆ. ಒಂದು ಹೊಸ ನಿಯಮ, ಇನ್ನೊಂದು ಒಗ್ಗಟ್ಟಿನ ಕರೆ. ಏನಿದು ಅಂತ ನೋಡೋಣ ಬನ್ನಿ. ಹೌದು, ಇದರಲ್ಲಿ ಎರಡು ವಿಷಯಗಳಿವೆ. ಒಂದು ಸರ್ಕಾರದಿಂದ ಬಂದಿರೋದು, ಇನ್ನೊಂದು ಸಂಘದಿಂದ. ಮೊದಲು ಸರ್ಕಾರದ ಆದೇಶ ನೋಡೋಣ. ಸೊ ಮೊದಲನೇದು ಈ ಹೊಸ ಸುತ್ತೋಲೆ. ಇದು ಎಲ್ಲ ಪಿಡಿಒಗಳು ಪಾಲಿಸಲೇಬೇಕಾದ ಕೆಲವು ನಿಯಮಗಳ ಬಗ್ಗೆ ಹೇಳುತ್ತೆ. ಈ ನಿಯಮಗಳು ಮುಖ್ಯವಾಗಿ ಎರಡು ರಿಜಿಸ್ಟರ್ಗಳ ಮೇಲೆ ಫೋಕಸ್ ಮಾಡುತ್ತವೆ, ಮೂವ್ಮೆಂಟ್ ರಿಜಿಸ್ಟರ್ ಮತ್ತು ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್. ಅಂದಹಾಗೆ ಈ ನಿಯಮಗಳು ಹೊಸದೇನಲ್ಲ, ಹಿಂದಿನ ಹಲವು ಆದೇಶಗಳ ಮುಂದುವರೆದ ಭಾಗ ಇದು. ಸರಳವಾಗಿ ಹೇಳೋದಾದ್ರೆ, ಕೆಲಸದ ಮೇಲೆ ಆಫೀಸಿಂದ ಹೊರಗೆ ಹೋಗುವಾಗ ಪ್ರತಿಯೊಂದನ್ನು ಈ ರಿಜಿಸ್ಟರ್ನಲ್ಲಿ ಬರೆದಿಡಬೇಕು. ಈ ನಾಲ್ಕು ಸ್ಟೆಪ್ಸ್ ಫಾಲೋ ಮಾಡೋದು ಈಗ ಕಂಪಲ್ಸರಿ. ಇದರಲ್ಲಿ ಯಾವುದೇ ವಿನಾಯಿತಿ ಇರಲ್ಲ. ಇನ್ನು ಮುಂದೆ ಮೇಲಾಧಿಕಾರಿಗಳು ಭೇಟಿ ಕೊಟ್ಟಾಗ ಈ ರಿಜಿಸ್ಟರ್ ಚೆಕ್ ಮಾಡೇ ಮಾಡ್ತಾರೆ. ಸೊ ಎಲ್ಲವೂ ಪಕ್ಕಾ ಇರಬೇಕು. ಸರಿ, ಈಗ ಎರಡನೇ ಮುಖ್ಯವಾದ ರಿಜಿಸ್ಟರ್ ಕಡೆ ಬರೋಣ. ಅದೇ ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್. ಇಲ್ಲಿ ನಿಯಮ ತುಂಬಾ ಸಿಂಪಲ್. ನಿಗದಿತ ಮೊತ್ತಕ್ಕಿಂತ ಜಾಸ್ತಿ ವೈಯಕ್ತಿಕ ಹಣ ಇದ್ರೆ ಅದನ್ನ ಡಿಕ್ಲೇರ್ ಮಾಡಬೇಕು ಅಷ್ಟೇ. ಹಾಗಾದ್ರೆ ಈ ಅಫಿಷಿಯಲ್ ರೂಲ್ಸ್ ಒಂದ ಕಡೆಯಾದ್ರೆ, ಇನ್ನೊಂದು ಕಡೆ ಪಿಡಿಒ ಸಂಘ ಏನ್ ಹೇಳ್ತಿದೆ? ಇದು ನಿಯಮಗಳಿಗಿಂತ ಭಿನ್ನ. ಸಂಘದ ನಾಯಕತ್ವದಿಂದ ಬಂದಿರೋ ಒಂದು ಅರ್ಜೆಂಟ್ ಕಾಲ್ ಇದು. ಅವರ ಕೋರಿಕೆ ಒಂದೇ, ದಯವಿಟ್ಟು ಯಾರು ಎರಡು ಸಂಘಗಳಲ್ಲಿ ಸದಸ್ಯರಾಗಿರಬೇಡಿ, ಒಂದೇ ಸಂಘದಲ್ಲಿರಿ ಅಂತ. ಒಗ್ಗಟ್ಟಿಲ್ಲದಿದ್ರೆ ಸಮಸ್ಯೆ ಜಾಸ್ತಿ, ಅದೇ ಒಗ್ಗಟ್ಟಾಗಿದ್ರೆ ಯಶಸ್ಸು ಖಂಡಿತ ಅನ್ನೋದು ಅವರ ವಾದ. ಯಾಕಂದ್ರೆ ಒಟ್ಟಾಗಿ ನಿಂತಾಗ ಮಾತ್ರ ಬೇಡಿಕೆಗಳಿಗೆ ಒಂದು ಬೆಲೆ ಸಿಗುತ್ತೆ, ಆಗ ಯಶಸ್ಸು ಸಾಧ್ಯ. ಹಾಗಾಗಿ ಎಲ್ಲರೂ ಒಂದೇ ಸಂಘದ ಅಡಿಯಲ್ಲಿ ಬನ್ನಿ ಅನ್ನೋದು ಈ ಕರೆಯ ಸ್ಪಷ್ಟ ಸಂದೇಶ. ಹಾಗಾದ್ರೆ ಒಂದು ಕಡೆ ಕಟ್ಟುನಿಟ್ಟಿನ ನಿಯಮ, ಇನ್ನೊಂದು ಕಡೆ ಒಗ್ಗಟ್ಟಿನ ಮಂತ್ರ, ಇವೆರಡೇನ ಪಿಡಿಒಗಳ ಭವಿಷ್ಯದ ಕೀಲಿಕೈ?